Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ. ಬಿ ಆರ್ ಕಿಚನ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಪ್ರತಿಯೊಬ್ಬರಿಗೂ ಒಂದು ಅಭಿರುಚಿ ಅಂತ ಇಷ್ಟ ಆಗಿರುತ್ತೆ. ಕೆಲವರಿಗೆ ಅಮ್ಮನ ಕೈ ರುಚಿ ಇಷ್ಟ ಆದ್ರೆ, ಮತ್ತೆ ಕೆಲವರಿಗೆ ಹೆಂಡತಿ ಕೈ ರುಚಿ, ಇನ್ನೂ ಕೆಲವರಿಗೆ ಹೋಟೆಲ್ ರುಚಿ. ಅಷ್ಟೇ ಯಾಕೆ, ಕೆಲವೊಂದ್ಸಲ ನಮಗ್ ಗೊತ್ತಿರೋರ್ ಮನೆ ಅಡುಗೆ ಕೂಡ ತುಂಬಾನೇ ಇಷ್ಟ ಆಗಿರುತ್ತೆ. ಹಾಗಂತ ಪದೇ ಪದೇ ಹೋಗಿ ಮಾಡ್ಕೊಡಿ ಅಂತ ಕೇಳಕ್ಕಾಗತ್ತಾ? ಹಾಗಾಗಿ ನಾವು ಮನೆ ಮನೆಗೆ ಹೋಗಿ ಒಂದೊಂದು ಮನೆಯ ಅಡುಗೆ ರುಚಿ ಹೇಗಿರುತ್ತೆ, ಅವರ ಕೈ ರುಚಿಗೆ ಏನೇನ್ ಹಾಕ್ತಾರೆ, ಅವರ ಅಭಿರುಚಿ ಏನು ಅಂತ ಅವ್ರ ಬಾಯಿಂದನೇ ಕೇಳ್ಕೊಂಡು ಅವ್ರ ಕೈಯಾರೆ ಅಡುಗೆ ಮಾಡಿಸ್ಕೊಂಡು ಅವರನ್ನ ಮಾತಾಡಿಸಿ ಬರುವಂತಹ ಕಾರ್ಯಕ್ರಮನೇ ನಮ್ಮ ಈ ಬಿ ಆರ್ ಕಿಚನ್. ಬನ್ನಿ, ಇವತ್ತು ನಮ್ಮ ಜೊತೆ ಜ್ಯೋತಿ ಅವರಿದ್ದಾರೆ. ಅವ್ರು ಯಾವ ಅಡುಗೆ ಮಾಡ್ತಾರೆ, ಹಾಗೆ ಅವರ ಕೈ ರುಚಿನ ನೋಡೋಣ. ನಮಸ್ಕಾರ ಮ್ಯಾಮ್, ಬಿ ಆರ್ ಕಿಚನ್ಗೆ ನಿಮಗೆ ಪ್ರೀತಿಯ ಸ್ವಾಗತ.
ನಮಸ್ತೆ, Thank you.
Okay, ಇವತ್ತು ನಮಗೋಸ್ಕರ ಏನು ಅಡುಗೆ ಮಾಡ್ತಿದ್ದೀರಾ?
Beetroot rasam ಮತ್ತು beetroot palya.
Okay, beetroot rasam first time ಕೇಳ್ತಿರೋ ನಾನು beetroot rasam.
Yes,
Okay ಓಕೆ, ಶುರು ಮಾಡೋಣ ಹಾಗಾದ್ರೆ.
special ಆಗಿರಲಿ ಅಂತ. ಓಕೆ,
ಜ್ಯೋತಿ ಅವರೇ, ಮೊದಲಿಗೆ ಏನು ಮಾಡ್ತಾ ಇದ್ದೀರಾ?
beetroot rasam.
ಓಕೆ, ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ? ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ, ಕರಿಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ, ಒಣಮೆಣಸು, ಹುಣಸೆ ಹಣ್ಣು, ತೆಂಗಿನಕಾಯಿ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ. ಶುರು ಮಾಡೋಣ.
ಹ್ಞೂ,
ಓಕೆ, ಮೊದಲಿಗೆ ಏನು ಹಾಕೋತೀರಾ?
ಸ್ವಲ್ಪ ಎಣ್ಣೆ, ಒಂದು ಎರಡರಿಂದ ಮೂರು ಚಮಚ. ಇದು ಒಣಗಿದ ಮೆಣಸು ಮತ್ತು ಜೀರಿಗೆ, ಸಾಸಿವೆ ಮೂರು ಒಟ್ಟಿಗೆ ಐತೆ.
ಹ್ಞೂ
ಒಂದು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿರೋದು, ಮತ್ತು ಎರಡರಿಂದ ಮೂರು ಒಂದು ಸ್ವಲ್ಪ ಸೈ ಸ್ಪೈಸಿಯಾಗಿದ್ರೂ ಇದು ಚೆನ್ನಾಗಿರ್ತದೆ ಅಂತ.
ಓಕೆ,
ಒಂದು ಕಡ್ಡಿಯಷ್ಟು ಕರಿಬೇವು,
ಸರಿ.
ಅದು ಸ್ವಲ್ಪ ಲೈಟಾಗಿ ಫ್ರೈ ಆಗೋ ತನಕ ವೆಯ್ಟ್ ಮಾಡಿ. ಸ್ವಲ್ಪ ಆನಿಯನ್ನು, ಒಂದು ದೊಡ್ಡ ಸೈಜ್ದು ಟೊಮೆಟೊ.
ಟೊಮ್ಯಾಟೊ.
ಹ್ಞೂ,
ಈ ಬೀಟ್ರೂಟ್ ರಸಮ್ದು ರೆಸಿಪಿ ತುಂಬ ಡಿಫ್ರೆಂಟ್ ಆಗಿದೆ. ಯಾರು ಕೊಟ್ಟಿದ್ದ ಐಡಿಯಾ ಅಥವಾ ಹೇಗೆ ಕಲ್ತ್ಕೊಂಡಿದ್ದನ್ನ?
ಇದು ಉಡುಪಿಗೆ ಹೋಗಿದ್ದು, ಅವಾಗ ಒಂದು ಹೋಟೆಲಲ್ಲಿ ಮಾಡಿದರು.
ಹ್ಞೂ ಹ್ಞೂ ಓಕೆ.
ಅದು ನೋಡಿ ಒಂದು ಸ್ವಲ್ಪ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಮತ್ತು ನನ್ನ ಫ್ರೆಂಡು ನಂದಿನಿ ಅಂತ ಹೇಳಿ ಹಾಸನದಲ್ಲವಳೆ, ಅವ್ರ ಮನೇಲಿ ತಿಂದಿದ್ದು ಬಂತು.
ಹ್ಞೂ ಹ್ಞೂ ಹ್ಞೂ
ಅದು ಬೀಟ್ರೂಟ್ ಬೇಯಿಸಿದಾಗ್ಲೇ ಸ್ವಲ್ಪ ಸಾಲ್ಟ್ ಹಾಕಿರ್ತೀವಿ, ಇದು ಸ್ವಲ್ಪ ರುಚಿಗೆ ತಕ್ಕಷ್ಟು ನೋಡಿ ಹಾಕೊಳ್ಳೋಣ.
ಓಕೆ
ಆಮೇಲೆ ಅಡ್ಜಸ್ಟ್ ಎಷ್ಟು ಬೇಕಷ್ಟು ಅಡ್ಜಸ್ಟ್ ಮಾಡ್ಕೋಬೋದು. ಇದು ಬೀಟ್ರೂಟ್ ಬೇಯಿಸಿ ಮತ್ತು ತೆಗ್ದಂಥ ನೀರಿದು.
ಓಕೆ, ಬೀಟ್ರೂಟ್ ರಸ ಬೇಯಿಸಿರೋದು.
ಇದೇ ಮೇಯ್ನ್ ಇಂಗ್ರೀಡಿಯೆಂಟ್ಸ್. ಹಾಂ, ಇದೇ ಮೇಯ್ನ್ ಇಂಗ್ರೀಡಿಯೆಂಟ್ಸ್.
ಹ್ಞೂ ಓಕೆ.
ಒಂದು ಕಪ್ ಬೇಳೆನ ಚೆನ್ನಾಗಿ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಟಿರೋಂಥದ್ದು ಇದು. ಈಗ ಇದು ಕುದಿಯೋಷ್ಟರಲ್ಲಿ ಅದರದ್ದು ಬೀಟ್ರೂಟ್ ಪಲ್ಯ ಮಾಡ್ಕೊಬಿಡೋಣ.
ಹ್ಞೂ ಇವಾಗ ಅಷ್ಟೇ ರಸಮ್ ಸಿಂಪಲ್.
ಹಾಂ,
ಅದಕ್ಕೆ ನನಗೆ ಹೇಳಿದ್ದು ಬ್ಯಾಚುಲರ್ಸ್ ರಸಮ್ ಅಂತ.
ಹೌದು, ಬ್ಯಾಚುಲರ್ಸ್ ಸಾರು ಮಾಡ್ಕೋಬೋದು, ಇಲ್ಲ ಹುಡುಗರು ಮದುವೆ ಆಗಿರೋರು ಅವ್ರ ಹೆಂಡ್ತಿ ಊರಿಗೆ ಹೋದಾಗ ಅದನ್ನು ಮಾಡ್ಕೋಬೋದು.
ಓಕೆ, ಹಾಂ,
ಕುದಿಯೋದಕ್ಕೆ ಹುಣಸೆ ರಸ ಒಂದು ಸ್ವಲ್ಪ, ಅದೇ ಟೊಮೆಟೊನೇ ಜಾಸ್ತಿ ಹಾಕಿರ್ತೀವಲ್ಲ. ಈಗ ಬೀಟ್ರೋಟ್ ಪಲ್ಯ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ.
ಓಕೆ. ಮದುವೆ ಆಗಿ ಎಷ್ಟು ವರ್ಷ ಆಯಿತು ಮ್ಯಾಮ್ ನಿಮಗೆ?
Six years
Six years. Love marriage arranged?
love cum arrange marriage.
ಹೌದಾ?
ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ.
ಈಗ ಪಲ್ಯ ಮಾಡೋ ಗ್ಯಾಪಲ್ಲಿ ಹಾಗೇನೆ ನಿಮ್ದೊಂದು ಲವ್ ಸ್ಟೋರಿ ಹೇಳ್ಬಿಡ್ತೀರಾ ನಮಗೆ?
ನಮ್ಮದು ಹೇಳ್ಕೊಳ್ಳೋಂಥ ಲವ್ ಸ್ಟೋರಿ ಅಲ್ಲ
ಲವ್ ಸ್ಟೋರಿ ಎಂಥದೇ ಆಗಲಿ, ಲವ್ ಸ್ಟೋರಿ ಲವ್ ಸ್ಟೋರಿನೇ.
ಇದು. ಸಾಸಿವೆ ಮತ್ತು ಜೀರಿಗೆ ಹಾಕಿ ಇದಕ್ಕಿವಾಗ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ,
ಓಕೆ. ಹ್ಞೂ
ಸ್ವಲ್ಪ ಕೊತ್ತಂಬರಿ ಹಾಕಿ ಸ್ವಲ್ಪ ಕುದಿಯೋಕೆ ಬಿಡೋಣ. ಅಷ್ಟರಲ್ಲಿ ಇದಕ್ಕೆ ಆ ಎಣ್ಣೆ ಕಾದೈತೆ, ಹಸಿಮೆಣಸು ಒಂದು ಒಂದು ಕಡ್ಡಿಯಷ್ಟು ಕರಿಬೇವು, ಸಣ್ಣ ಚಾಪ್ ಮಾಡಿರೋಂಥದ್ದು ಈರುಳ್ಳಿ.
ಓಕೆ, ಇವಾಗ ಫ್ರೈ ಆಗೋ ಗ್ಯಾಪಲ್ಲಿ ನೀವು ಅಂದರೆ ಅದು ಆಗ್ತಾ ಇರೋದು ಅದ್ರ ಪಾಡಿಗೆ ಅದು ಹಾಗೆ ಹೇಳ್ಬಿಡಿ ನಿಮ್ಮ ಲವ್ ಸ್ಟೋರಿ ಒಂದು ಶಾರ್ಟಾಗಿ.
ಹ್ಞೂ
ನಿಮ್ಗೆ ಯಾಕೆ ಬೇಕದು?
ಈಗ ನಮ್ಮ ಹಸ್ಬೆಂಡು ನಾನು ಒಂದೇ ಕಾಲೇಜಲ್ಲಿ ಓದಿದ್ದು. ಒಂದೇ ಕಾಲೇಜಲ್ಲಿ ಓದಿದ್ದು ಅಂದರೆ ನಿಮ್ಮ ಥಾಟಲ್ಲಿ ಏನು ಬರ್ತದೆ ಮೈಂಡಲ್ಲಿ?
ಕ್ಲಾಸ್ಮೇಟ್ಸ್ ಅಂತ.
ಏ ಇಲ್ಲ,
ಚಾನ್ಸೇ ಇಲ್ಲ, ನೋ ವೇ.
ಸೀನಿಯರ್ ಅವರು, ನಾನು ಜೂನಿಯರು.
ಓಕೆ.
ಹಾಂ, ಈಗ ಕ್ಯಾಶುವಲಾಗಿ ಹೇಳ್ಬೇಕಂತಂದ್ರೆ ಈಗ ಜೊತೇಲಿ ಓದಿದ್ದಾರೆ ಅಂತ ಅಂದ ತಕ್ಷಣವೇ, ಅವರಿಬ್ರು ಮದುವೆ ಆದ ತಕ್ಷಣವೇ ನೋಡೋರ್ಗು ನಾನಾ ಇದು ಬರ್ತದೆ ಅಲ್ವಾ, ಓ ಜೊತೇಲಿ ಓಡಾಡೋರೆ, ಜೊತೇಲಿ ಸುತ್ತಾಡಿರ್ತಾರೆ, ಇವ್ರ ಲವ್ ಸ್ಟೋರಿ ಹಿಂಗೆ ಮೂವ್ ಆಗಿರ್ತದೆ ಅಂತ ನೀವು ತಿಳ್ಕೊಂಡಿರ್ತೀರ ಅಲ್ಲ.
ಹ್ಞೂ ಹ್ಞೂ ಹೌದು.
ನೋಡೋರ್ಗು ಕ ಸಾಮಾನ್ಯವಾಗಿ ಅದೇ ಬರೋದು.
ಹ್ಞೂ
ನಮ್ಮ ಮನೆಯವ್ರಿಗೂ ಸುಧಾ ಅದೇ ಬಂದಿರ್ತದೆ ಈ ಫ್ಯಾಮಿಲಿಲಿ, ಇವಾಗ ಹೇಳ್ತಿದ್ದೀನಿ.
ಹಾಂ ಹ್ಞೂ ಹ್ಞೂ
ಬಟ್ ಹಂಗೇನೂ ನಡೆದಿಲ್ಲ.
ಮತ್ತು ಇದೇನು ಇದು ಯಾವ ಥರ ಲವ್ ಸ್ಟೋರಿ ಇದು?
ನಮ್ಮ ಮನೆಯವರು ನಮ್ಮ ಮನೆಯವ್ರು ನನಗೆ ಪ್ರಪೋಸು ಕೂಡ ಮಾಡಿಲ್ಲ.
ಮತ್ತೆ ಹೆಂಗೆ ಕಮಿಟ್ ಆದ್ರಿ ನೀವು?
ಫಸ್ಟ್ ಬಂದಿದ್ದೆ ನಮ್ಮ ಅಮ್ಮನ ಕಡೆಯಿಂದ. ನಮ್ಮ ಹಸ್ಬೆಂಡ್ ಬಂದು ನೋಟ್ ಬ್ಯಾನ್ ಆದಾಗ ಸಿಕ್ಕಿದ್ದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೀನಿಯರ್ಸ್ ಜೊತೆಲೇ ಓದಿದ್ವಿ, ಎಲ್ಲ ಮಾಡಿದ್ವಿ, ಜೊತೆಲೇ ಮೂವ್ ಆಗಿದ್ವಿ. ಸೀನಿಯರ್ಸು ನಾವು ಜೂನಿಯರ್ಸ್ ಅಷ್ಟರಲ್ಲೇ ಇತ್ತು ಮೈಂಡು.
ಹ್ಞೂ
ಅದಾದಮೇಲೆ ನೋಟ್ ಬ್ಯಾನ್ ಆದಮೇಲೆ ಒನ್ ಡೇ ಅನ್ಎಕ್ಸ್ಪೆಕ್ಟೆಡು ಸಿಕ್ಕಿದ್ರು, ಕಾಂಟ್ಯಾಕ್ಟ್ ಏನಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಸಿಕ್ಕಿದ್ರು.
ಹ್ಞೂ ಹ್ಞೂ
ಅದಾದಮೇಲೆ ನಂಬರ್ ಎಕ್ಸ್ಚೇಂಜ್ ಆಯಿತು. ಓ ಬನ್ನಿರಿ, ಅದೇ ಸಮಯಕ್ಕೆ ಊರ ಹಬ್ಬ ಇತ್ತು, ಬನ್ನಿ ಅಂಥೇಳಿ ಇನ್ವೈಟ್ ಮಾಡಿದ್ದು.
ಓಕೆ.
ಸೊ ಹಂಗೆ ಬಂದರು. ಬಂದಾದಮೇಲೆ ಒಂದೆರಡು ದಿನ ಊರಲ್ಲೇ ಹಬ್ಬ ಜಾಸ್ತಿ ಇರೋದ್ರಿಂದ ಉಳಿದ್ರು ಅಲ್ಲೇ, ಒಂದಿನ ಅಲ್ಲೇ ಉಳಿದ್ರು.
ಹ್ಞೂ
ಅದಾದಮೇಲೆ ಒಂದು ಟೂ ವೀಕ್ಸ್ ಬಿಟ್ಟು ನಮ್ಮಮ್ಮಂಗೆ ಬಂದು ತಂದಿದ್ದು, ಇವಳು ಮದುವೆ ಮಾಡ್ಕೊಬೇಕಂತ ಅನ್ನಿಸ್ತೈತೆ, ನೀವು ನಾನು ಇಷ್ಟಪಟ್ಟಿದ್ದೀನಿ, ನಿಮ್ಮ ಮಗಳನ್ನ ಮಾಡ್ಕೊಡ್ತೀವಿ ಅಂತಂದರೆ ಮಾಡ್ಕೊತೀನಿ ಅಂತ.
ಹ್ಞೂ ಓಕೆ. ನೀವು ಅವರೊಬ್ಬರನ್ನೇ ಇನ್ವೈಟ್ ಮಾಡಿದ್ರಾ ಹಬ್ಬಕ್ಕೆ?
ಇಲ್ಲ ಇಲ್ಲ, ಒಂದು ಫಿಫ್ಟೀನ್ ಮೆಂಬರ್ಸ್ ಬಂದಿದ್ದರು.
ಫ್ರೆಂಡ್ಸ್ ಜೊತೆ ಅವ್ರನ್ನೂ ಕೂಡ?
ಒಂದು ಸ್ವಲ್ಪ ಸಾಲ್ಟ್ ಹಾಕೋಣ,
ಓಕೆ. ಹಾಂ.
ಅದು ಬೇಯಿಸಿ ಇಟ್ಕೊಂಡಿರೋದಕ್ಕೂ ಸಾಲ್ಟ್ ಹಾಕಿರ್ತೀವಿ ನೋಡಿ, ಸಾಲ್ಟ್ ಹಾಕೋಣ. ಇದಾಗಿದೆ, ಇದು ಆಫ್ ಮಾಡ್ತೀನಿ.
ಒಂದು ಮುಕ್ಕಾಲು ಪರ್ಸೆಂಟ್ ಫ್ರೈ ಆಗೈತೆ. ಇದಕ್ಕೆ ಬೇಯಿಸಿ ಇಟ್ಕೊಂಡಿರೋಂಥದ್ದು ಅದು. ಇದ್ರ ರಸದ್ರಲ್ಲೇ ರಸಂ ಮಾಡಿ ಇದನ್ನು ವೇಸ್ಟ್ ಆಗಂಗಿಲ್ಲ, ಇದನ್ನು ಪಲ್ಯಕ್ಕೆ ಯೂಸ್ ಆಯ್ತದೆ. ಪಲ್ಯ ಮಾಡ್ಕೊ.
ಹ್ಞೂ ಹ್ಞೂ ನೀವು ಯಾವ ಊರವ್ರು ನೀವು?
ನಮ್ಮದು ಮೈಸೂರು ಹತ್ರ ಬನ್ನೂರು ಅಂತ.
ಓಕೆ. ನಿಮ್ಮ ಯಜಮಾನ್ರು ಯಾವ ಊರು?
ಅವ್ರದ್ದು ನಮ್ಮ ಊರಿಂದ ಒಂದು ಸೆವೆನ್ ಕಿಲೋಮೀಟರ್ ಇಲ್ಲ ಏಯ್ಟ್ ಕಿಲೋಮೀಟರ್ ಆಯ್ತದೆ, ಮಿಡಲಲ್ಲಿರೋದು ಅವ್ರದ್ದು.
ಹ್ಞೂ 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 ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರಲ್ಲಲ್ವ ನೀವು?
ಹ್ಞೂ, ಬನ್ನೂರು.
ಹ್ಞೂ ಹ್ಞೂ
ಕಾಲೇಜ್ ಬಂದು ಮೈಸೂರು ಯೂನಿವರ್ಸಿಟಿ.
ಹ್ಞೂ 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 ಇದು ಇನ್ನೂ ಎಷ್ಟೊತ್ತಾಗ್ಬೋದು ಇದು?
ಅದನ್ನು ಬೇಗ ರೆಡಿ ಆಯ್ತದೆ, ಆಲ್ರೆಡಿ ಬಾಯ್ಲ್ಡ್ ಆಗಿರ್ತದಲ್ಲ, ಅದು ಬೇಗ ಆಗೋಯ್ತದೆ.
ಹ್ಞೂ
ಅದೇ ಅಮ್ಮನಿಗೆ ಹೇಳಿದ್ರು,
ಹ್ಞೂ
ಇಷ್ಟಪಡ್ತಿದ್ದೀನಿ, ಮದುವೆ ಮಾಡ್ಕೊಡ್ತೀನಿ ಅಂತಂದರೆ ಮಾಡ್ಕೊತೀನಿ, ಯಾವುದಕ್ಕೂ ನಿಮ್ಮ ಒಪಿನಿಯನ್ ನನಗೆ ಮುಖ್ಯ, ಅವಳ ಒಪಿನಿಯನ್ಗಿಂತ ಫಸ್ಟು ನಿಮ್ಮ ಒಪಿನಿಯನ್ ನನಗೆ ಮುಖ್ಯ ಅಂತ.
ಹ್ಞೂ
ಯಾಕೆಂದರೆ ನಾನು ಸಿಂಗಲ್ ಪೇರೆಂಟು, ಅಮ್ಮನೇ ಒಬ್ಬರೇ ಡಿಪೆಂಡೆಡ್ ಎಲ್ಲ, ಹಾಗಾಗಿ ನಿಮ್ಮ ಒಪಿನಿಯನ್ನೇ ನನಗೆ ಮೇಯ್ನಿ ಅಂತ ಹೇಳಿದಾಗ ಸರಿ ಅಂತೇಳಿ ಅಮ್ಮ ಅಷ್ಟೇ ಮಾತು ಸ್ಟಾಪ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಇವಾಗ ಏನು ಹಬ್ಬ ಆಯ್ತು ಅದು ಮುಗಿಸಿ ಹೋಗಿ, ನಾನು ಏನಾದ್ರು ಇತ್ತು ಅಂತಂದರೆ ನಾನು ಕಾಲ್ ಮಾಡಿಸ್ತೀನಿ ಅಂತಂದು.
ಹ್ಞೂ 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 ಹ್ಞೂ
ಅದರಿಂದ ಹಿಂದೆ ಮುಂದೆ ನೋಡಿಲ್ದಿರ ಹೆಂಗೆ ಕೊಡೋಕ್ಕಾಯ್ತದೆ ಯಾರಿಗೆ ಆದ್ರೂ ಅಷ್ಟೇ.
ಹೌದು.
ಈಗ ನಾನು ನೋಡ್ಬಿಟ್ಟಿದ್ದೀನಿ ಅಂದ ತಕ್ಷಣವೇ ನನಗೆ ಕೊಡೋಂಗಿಲ್ಲ, ನಾನು ಹೇಳಿದ ತಕ್ಷಣವೇ ಅಂಥೇಳಿ ಅವರೂ ಟೈಮ್ ತಗೊಂಡ್ರು ಒಂದು ಸ್ವಲ್ಪ.
ಹ್ಞೂ ಹ್ಞೂ ಅಪ್ಪ ಎಷ್ಟು ಅಂದರೆ ಯಾವಾಗ ತೀರ್ಕೊಂಡಾಗ?
ನಾವು ಚಿಕ್ಕವರಿದ್ದಾಗಲೇ ಇಲ್ಲ.
ಓಕೆ. ನೀವು ಎಷ್ಟು ಜನ ಮಕ್ಕಳು ಹಂಗಾದ್ರೆ?
ಹ್ಞೂ, ನಾನು ನನ್ನ ತಮ್ಮ ಇಬ್ಬರೇ.
ಹ್ಞೂ. ಅಮ್ಮ ಒಬ್ಬರೇ ಸಾಕಿದ?
ಹ್ಞೂ, ಅಮ್ಮ ನಮ್ಮ ಅಣ್ಣ ಸಪೋರ್ಟಿವ್ ಅವರು, ತುಂಬ ಸಪೋರ್ಟಿವ್ ಅವರು.
ಹ್ಞೂ ಹ್ಞೂ.
ಅವರಿಂದ ಓಕೆ ಓಕೆ, ಅಪ್ಪನ ಮನೆ ಕಡೆಯಿಂದ ಏನಿಲ್ಲ.
ಅಮ್ಮ ಏನು ಕೆಲಸ ಮಾಡ್ತಾ ಇದ್ದೀರಾ?
ಇಲ್ಲ, ನಮ್ಮದು ಹೋಟೆಲ್ ಇತ್ತು.
ಓಕೆ. ಎಲ್ಲಿ, ಮೈಸೂರಲ್ಲಿ?
ಹೋಟೆಲ್ ಇವಾಗ ಕೋವಿಡಲ್ಲಿ ಇಲ್ಲ, ಬನ್ನೂರಲ್ಲೇ ಇತ್ತು.
ಹ್ಞೂ ಹ್ಞೂ.
ಇವಾಗ ಕೋವಿಡಿಂದ ಅದು ಸ್ವಲ್ಪ ಮುಚ್ಚಿ ಕ್ಲೋಸ್ ಆಯಿತು.
ಕ್ಲೋಸ್ ಮಾಡಿದ್ರಾ? ಹ್ಞೂ ಹ್ಞೂ
ಈಗ ನನ್ನ ತಮ್ಮನೇ ಹೆಂಗೋ ನಡ್ಸ್ಕೊಂಡು ಹೋಗ್ತಿದ್ದ, ಇವಾಗ ಕ್ಲೋಸ್ ಆಯಿತು.
ಹ್ಞೂ ಹ್ಞೂ.
ಈಗ ಅವನು ಬೇರೆ ಕಡೆಗೆ ಕೆಲ್ಸಕ್ಕೆ ಹೋಗ್ತವನೆ.
ಇದು ರಸಂ ಮತ್ತು ಪಲ್ಯ ನಿಮ್ಮ ಯಜಮಾನ್ರು ಇಷ್ಟಪಟ್ಟು ತಿಂತಾರಾ ಇದನ್ನು?
ಹ್ಞೂ, ನಮ್ಮ ಮನೇಲಿ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ. ಏನು ಜಾಸ್ತಿ ನೀವು ಇಷ್ಟ ಅಡುಗೆ ಮಾಡೋದ್ರಲ್ಲಿ ಯಾವುದೋ ಒಂದು ನಿಮ್ಮ ಯಜಮಾನ್ರು ಇಷ್ಟಪಟ್ಟು ಮಾಡಿಸ್ಕೊಂಡು ತಿನ್ನೋದು?
ಅವ್ರಿಗೆ ಮಂಡ್ಯ ಸ್ಟೈಲದೇ ಅವ್ರದ್ದೇ ಇಷ್ಟ.
ಹಾಂ ಹಾಂ. ಮಂಡ್ಯ ಸ್ಟೈಲಲ್ಲಿ ಏನು?
ಅದೇ ಬಿಸಿ ರಾಗಿ ಮುದ್ದೆ, ಉಪ್ಪು ಸಾಂಬಾರು, ಅದೇ ಮೇಯ್ನ್ ಅಲ್ಲ ಮಂಡ್ಯದಲ್ಲಿ.
ಹ್ಞೂ ಹ್ಞೂ ಹ್ಞೂ. ಹೌದು.
ಬಸ್ ಸಾಂಬಾರು, ಉಪ್ಪು ಸಾಂಬಾರು. ನಮ್ದಕ್ಕೂ ಅದಕ್ಕೂ ಡಿಫ್ರೆನ್ಸ್ ತುಂಬ ಐತೆ, ನಮ್ಮ ಕಡೆದಕ್ಕೂ ಅವ್ರ ಕಡೆದಕ್ಕೂ ಊಟದಲ್ಲಿ.
ಹ್ಞೂ. ಮತ್ತು ನೀವು ಹೇಗೆ ಕ ಅವರ ನಿಮ್ಮ ಅತ್ತೆ ಹತ್ರ ಕಲ್ತು ಮಾಡಿದ್ದಾ ಅವ್ರಿಗಿಷ್ಟ ಅಂತ?
ಹಾಗೇನಿಲ್ಲ, ಸಿಮಿಲಾರಿಟಿ ಇರ್ತದೆ, ತುಂಬ ಸಿಮಿಲಾರಿಟಿ ಇಲ್ಲ ಅಂದರೂ ಮಾಡೋ ವಿಧಾನದಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಆಗ್ಬೋದು.
ಹೌದು.
ಅಡುಗೆ ವಿಚಾರದಲ್ಲಿ ಓಕೆ ಓಕೆ, ನಮ್ಮದ್ರಲ್ಲೂ ಮಾಡ್ತೀವಿ, ಅವ್ರ ಕಡೆನೂ ಮಾಡ್ತಾರೆ. ಹಂಗಾಗಿ ಓಕೆ. ನನಗೂ ಅಡುಗೆ ಬರ್ತಿರ್ಲಿಲ್ಲ, ಏನಿಲ್ಲ, ಇತ್ತೀಚೆಗೆ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿರೋದು, ಕಲ್ತಿರೋದು ಕೂಡ ಮಗು ಆದಮೇಲೇ.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಹಾಬೀಸ್ ಏನು?
ಹಾಬೀಸು ಮಾಮೂಲಿ ಬುಕ್ಸ್ ಓದ್ತೀನಿ, ಜಾಸ್ತಿ ಬುಕ್ಸ್ ಓದ್ತೀನಿ.
ಹ್ಞೂ.
ಅದು ಬಿಟ್ಟರೆ ಒಂದು ಸ್ವಲ್ಪ ಬಿಡುವಿನ ಸಮಯದಲ್ಲಿ ಹಾಡು ಹೇಳ್ತಾನೆ ಇರ್ತೀನಿ, ನನ್ನ ಮಗ್ಳಿಗೆ ಹೇಳ್ತಾನೆ ಇರ್ತೀನಿ, ಕಲಿಸ್ತಾನೆ ಇರ್ತೀನಿ.
ಓಕೆ. ಹ್ಞೂ ಹ್ಞೂ ಇದಾಗುವಷ್ಟರಲ್ಲಿ ಒಂದು ಹಾಡು ಹೇಳ್ಬಿಡ್ತೀರಾ?
ನಡೀತಾ ಇದೆ. ನನಗೂ ಕೃಷ್ಣ ಅಂದರೆ ಫೇವ್ರೇಟು. ಗಾಡಲ್ಲೆಲ್ಲ ತುಂಬ ಇಷ್ಟವಾದ ಗಾಡು, ಅದಕ್ಕೋಸ್ಕರನೇ ಟ್ಯಾಟೂ ಹಾಕ್ಸಿದ್ದು.
ಹ್ಞೂ ಹ್ಞೂ ಹ್ಞೂ
ಇವಾಗ ಅದರಿಂದನೇ ಒಂದೆರಡು ಲೈನು, ಎರಡೇ ಲೈನ್. ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ ರಾಮನಾರಾಯಣಂ ಜಾನಕಿ ವಲ್ಲಭಂ. ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ ರಾಮನಾರಾಯಣಂ ಜಾನಕಿ ವಲ್ಲಭಂ.
ಚೆನ್ನಾಗೇ ಹಾಡ್ತೀರಾ.
ಇವಾಗ ಇದಾಗಿದೆ. ಇದಕ್ಕೆ ಸ್ವಲ್ಪ ಲಾಸ್ಟಿಗೆ ಆಫ್ ಮಾಡಾಗಿದೆ.
ಹಾಂ. ಹ್ಞೂ
ಲಾಸ್ಟಿಗೆ ತೆಂಗಿನಕಾಯಿ ತುರಿ ಹಾಕಿ ಸ್ವಲ್ಪ ಕೊತ್ತಂಬರಿ ಲಾಸ್ಟಿಗೆ.
ಹ್ಞೂ
ಫಿನಿಶ್ ಆಯಿತು.
ಓಕೆ, ರೆಡಿ ಆಯಿತು. beetroot rasam ಮತ್ತು beetroot palya ಟೇಸ್ಟ್ ಮಾಡೋದೊಂದೇ ಬಾಕಿ.
ಇವಾಗ ಇದು ರೆಡಿಯಾಗಿದೆ, ಇದು ಸರ್ವ್ ಮಾಡ್ಕೊಳ್ಳೋಣ.
ಹ್ಞೂ
ಈ ರಸಮು ರೆಡಿ ಆಗೈತೆ, ಇದನ್ನು ಸರ್ವಿಂಗ್ ತುಂಬ ಗಟ್ಟಿ.
ಹ್ಞೂ
ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕೋಣ. ಇವಾಗ beetroot rasam ಮತ್ತು beetroot palya ಎರಡೂ ರೆಡಿಯಾಗಿದೆ.
okay, thank you so much.
taste ಮಾಡಿ ಹೇಗಿದೆ ಅಂತ ಹೇಳ್ರಿ.
ನೋಡಿ, beetroot rasam ಮತ್ತು beetroot palya ಮಾಡಿದ್ದಾರೆ. ರಸಂ ಮಾಡಿದ್ದೀರಲ್ವಾ, beetroot rasam, ಇದು ಹಾಗೆ ಕುಡಿಯೋದಾ?
ಇದು ರೈಸ್ ಜೊತೆಲಿ ಸೈಡಿಗೆ ತಿನ್ಬೋದು ಮತ್ತು ಚಪಾತಿಗೂ ಟೂ ಇನ್ ಒನ್
ಮತ್ತು ನಮಗೆಲ್ಲಿ ರೈಸು? ಜ್ಯೋತಿಯವರು ನಮಗೋಸ್ಕರ beetroot rasam ಮತ್ತು beetroot palya ಮಾಡಿಕೊಟ್ಟಿದ್ದಾರೆ. ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಟೇಸ್ಟ್ ಮಾಡೋಣ. ಆ ರಸಂ ಅಂತೂ ತುಂಬಾ ಚೆನ್ನಾಗಿದೆ. ಬೀಟ್ರೂಟ್ ಹಾಕಿದ್ದಾರೆ ಅಂತಲೇ ಗೊತ್ತಾಗಲ್ಲ, ನಾರ್ಮಲ್ ರಸಮ್ ಅಂತಲೇ ಫೀಲ್ ಆಗುತ್ತೆ. ಬಟ್ ಮಕ್ಕಳುಗಳು ಬೀಟ್ರೂಟ್ ತಿನ್ನಲ್ಲ ಅಂತ ಅನ್ನೋರಿಗೆ ಈ ಥರದೊಂದು ರೆಸಿಪಿ ನಿಜವಾಗ್ಲೂ ಬೆಸ್ಟ್ ರೆಸಿಪಿ.
best
ತುಂಬಾ ಚೆನ್ನಾಗಿದೆ. ಕಾಯಿ ಜಾಸ್ತಿ ಹಾಕಿರೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿದೆ. ಕಡಲೆಬೇಳೆ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ.
highlight.
beetroot rasam ಮತ್ತು beetroot palya ತುಂಬ ಅದ್ಭುತವಾಗಿತ್ತು, ತುಂಬ ಡಿಫ್ರೆಂಟಾಗಿತ್ತು. ನೀವು ಕೂಡ ಮನೇಲಿ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಜ್ಯೋತಿ ಅವರೇ, ತುಂಬಾ ಖುಷಿ ಆಯಿತು ನಮಗೋಸ್ಕರ beetroot rasam ಮತ್ತು beetroot palya ಮಾಡಿಕೊಟ್ಟಿದ್ದು. Thank you so much. ಹಾಗೆ ನಮ್ಮ ಬಿ ಆರ್ ಕಿಚನ್ ಕಡೆಯಿಂದ ಒಂದು
ನೀವು ನಮ್ಮ ಮನೆಗೆ ಬಂದು ನಾನು ಮಾಡಿಕೊಟ್ಟಂಥ ರೆಸಿಪಿನ ಇಷ್ಟಪಟ್ಟು ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳಿದ್ದಕ್ಕೆ ನಮಗೂ ತುಂಬ ಖುಷಿಯಾಯಿತು.
thank you so much ma'am. ನೋಡಿದ್ರಲ್ಲ ವೀಕ್ಷಕರೇ, ಇವರ ಮನೆಯ ಕೈರುಚಿ ಹೇಗಿತ್ತು ಅಂತ. ನಿಮ್ಮ ಫೇಮಸ್ ಕೈರುಚಿಯನ್ನ ನಮ್ಮ ಬಿ ಆರ್ ಕಿಚನ್ ನಲ್ಲಿ ಮಾಡಬೇಕು ಅಂತ ಇದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.